ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರಲ್ವ, ಆರೋಪ ಮಾಡೋದಲ್ಲ. ಸಿ ಮುನ್ರಾಜ್ ಅವ್ರಿಗೂ ಬಿ ಜೆ ಪಿ ಅವ್ರಿಗೂ ಇ ಡಿಗೆ ಏನಾದರೂ ಒಂದು ದೂರನ್ನು ಕೊಟ್ಟಿದ್ದಾರೆ ಅಂತ ಏನಾದರೂ ನಿಮ್ಮ ಹತ್ರ ದಾಖಲೆ ಇದ್ರೆ ಬಿಡುಗಡೆ ಮಾಡಿ, ಆವಾಗ ಅದನ್ನು ನಾವು ಒಪ್ಕೊಂತೀವಿ. ಸುಮ್ಮನೆ ಗಾಲಿಯಲ್ಲಿ ಗುಂಡು ಹಾರಿಸ್ಬಿಟ್ಟಿದ್ದೆ ನೀವು ಸಿ ಮುನ್ರಾಜ್ ಅವ್ರು ಮಾಡಿದ್ದಾರೆ ಅಂತೇಳಿ ಇವತ್ತು ಇಡೀ ಕ್ಷೇತ್ರದಲ್ಲಿ ಎಲ್ರಿಗೂ ಗೊತ್ತಾಗಿದೆ ಏನಾಗಿದೆ ಅಂತೇಳಿ. ಅದನ್ನ ಮರಿ ಮಾಚ್ಕೊಳ್ಳೋದಕ್ಕೆ ನೀವು ನಮ್ಮ ಸಿ ಮುನ್ರಾಜ್ ಮೇಲೆ ಒಂದು ಕೇಸ್ ಎಫ್ ಐ ಆರ್ ಮಾಡಿಸ್ಬಿಟ್ಟಿದ್ದೆ. ನಾನು ಎಲ್ಲ ನಿಮ್ಮ ಪಿ ಎ ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ನಿಮ್ಗೆ ಬೇಕಾಗಿರೋಲ್ಲ ವಾಟ್ಸಪ್ ಹಾಕ್ತಾರೆ, ಸಿ ಮುನ್ರಾಜ್ ಕ್ರಿಮಿನಲ್ ಕೇಸ್. ಇದೇನಂದ್ರೆ ಒಂದು ಪ್ರಚಾರಕ್ಕೋಸ್ಕರ ಮಾಡಿದ್ದಾರೆ. ನೀವು ಮಾಡಿರುವ ತಪ್ಪುಗಳನ್ನ ಅದನ್ನ ಮರಿ ಮಾಚ್ಕೊಳ್ಳೋದಕ್ಕೆ ಇವತ್ತು ಸಿ ಮುನ್ರಾಜ್ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿದ್ದೀರ. ಹೋಗ್ಲಿ, ಯಾರೋ ನಿಮ್ಮ ಸ್ನೇಹಿತರು ವಾಟ್ಸಪ್ ಅಲ್ಲಿ ಕಳಿಸಿದ್ದಾರೆ ಅಂತ ಹೇಳಿದಿರ, ಯಾರು ನಿಮ್ಮ ಸ್ನೇಹಿತರು ಅಂತ ಯಾಕೆ ನೀವು ಹೆಸರು ಮೆನ್ಷನ್ ಮಾಡಿಲ್ಲ? ಹೋಗ್ಲಿ, ನೀವು ಕೊಟ್ಟಿರೋ ಮೊಬೈಲ್ ನಂಬರ್ ಯಾರು ಕೊಟ್ಟಿದ್ದೀರಾ? ಯಾವುದೋ ರಾಂಗ್ ನಂಬರನ್ನ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಇವತ್ತು ನೀವು ದೂರು ದಾಖಲು ಮಾಡಿದ್ರೆ ಇದೆಲ್ಲ ಒಳ್ಳೇದಲ್ಲ, ನಿಮ್ಗೆ ಇದೆಲ್ಲ ಶೋಭೆ ತರೋದಲ್ಲ. ನಿಮಗೆ ಬರುವಂಥ ದಿನಗಳಲ್ಲಿ ಜನಗಳೇ ತೀರ್ ನಿಮಗೆ ಉತ್ತರ ಕೊಡ್ತಾರೆ. ಇದೇ ರೀತಿ ನಿಮ್ಮ ಚಾಲ್ತಿಯನ್ನು ಮುಂದುವರಿಸ್ಕೊಂಡು ಹೋದ್ರೆ ಬರುವಂಥ ದಿನಗಳಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ಮಾನ್ಯ ಶಾಸಕರಿಗೆ ಕೊಡ್ತಾ ಇದ್ದೀವಿ.